ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ನವೀನ್ KR ಪೇಟೆ. ನಾನು ಒಂದು ವಿಡಿಯೋ ತೋರಿಸುತ್ತಿದ್ದೇನೆ. ನಮ್ಮ ಸ್ವಗ್ರಾಮದಲ್ಲಿ, ಅಂದರೆ ಹರಿಹರಪುರದಲ್ಲಿ ಹರಿಹರೇಶ್ವರ ದೇವಸ್ಥಾನದ ಹಿಂಭಾಗ ಕಬ್ಬು ಕಟಾವು ಮಾಡುವಾಗ ಹೆಬ್ಬಾವು ಕಾಣಿಸಿಕೊಂಡಿದೆ. ಅದನ್ನು ಫಾರೆಸ್ಟ್ನವರು ಮತ್ತು ನಮ್ಮ ಊರಿನ ಹುಡುಗ ಗೇಯು ಎಂಬಾತ ಇಬ್ಬರು ಸೇರಿ ಹಾವನ್ನು ಹಿಡಿದಿದ್ದಾರೆ.
ನೀಟಾಗಿ ಹಿಡಿಯೋ.
ಜಾಲ ಎರಡು ಕಿಂದಿಗೆ. ಓಹೋ ಗುರು.
ನುಂಗಿದೆ ಅದರಲ್ಲಿ.
ನುಂಗಿಲ್ಲ. ಏನು ಮರ ಇದು? ಏ, ಸತ್ತಿಲ್ಲ ಕಣ ಮರಿ ಅದು. ಏಯ್, ಸುಮ್ಕುತ್ಕೋ. ಏಯ್, ಹಿಡ್ಕೋ. ಅದ್ ಹಂಗೆ ಅದು. ಇರ್ಲಿ, ಇರ್ಲಿಲ್ಲ.
ಬಂದು, ಬಂದು, ಬಂದು.
ಏಯ್, ಸುಮ್ಕಿರ ಮರ.
ಹೋಗೋ, ಆಯ್ತು, ಹೋಯ್ತು, ಆಯ್ತು, ಹೋಗೋ.
ಸತ್ತೋಗದೆ ಗುರು ಅದು.
ಆಯ್ತು ಬಿಡು. ಓ, ಸುಮ್ನಿರು, ಆಯ್ತು. ನಮ್ಮ ತುಲಾಗಿ ಯಾವ್ದಾರ ಉದ್ದನ್ನ ಯಾಕಡೆ ಹೊಡ್ತಾನ.
ಸತ್ತೋಗದೆ ಗುರು ಅದು.
ಸುಮ್ನಿರು, ಆಯ್ತು.
ಸತ್ತಿಲ್ಲ ಇವನೇ, ಇವನೇ ಸತ್ತೋಗನೆ.
ನೀವು ಸತ್ತೋಗನೆ.
ಹಾ, ಅವ್ನು ಸತ್ತಿಲ್ಲ.
ಮಗನ ಯಾಕೆ ಅದ ಯಾವ ಸತ್ತದ ಹೊಡೆದಿದ್ದಾರೆ ಯಾರ್ಯಾರು?
ಪ್ಲಾಸ್ಟಿಕ್ ಚೀಲ ಅದು, ಪಾಯ್ಸನ್ ಚೀಲ, ಔಷಧಿ ಚೀಲ ಅದು. ಅದು ಔಷಧಿ ಚೀಲ ಕಣದು.
ಪಾಯ್ಸನ್ ಚೀಲ ಇದು.
ಹೋಗ್ ಕಡೆ ಕರ್ದೈತೆಗೆ ದರುತುಲಾಕ ಚೆನ್ನಾಗಿರವ ಕಚ್ಚುಸ್ಬಿಡ್ಬೇಕಾಯ್ತು. ಅದು ಮಂಗ್ ಬಂದಂಗ ಆಗದೆ.
ಇಲ್ಲ, ಎಷ್ಟು ವರ್ಷದಿಂದ ಹಿಡಿತಾ ಇದೀರಿ ನೀವು?
ನಾವು ತಂದೆಡಲ್ಲಿ 10-12 ವರ್ಷದಿಂದ ಹಿಡಿತಾ ಇದ್ದೀನಿ. ಈಗ ಇದು ಹಿಡಿದಿರೋದು ಹೆಬ್ಬಾವು ಕಬ್ಬುಂಗದಲ್ಲಿತ್ತು. ಇಲ್ಲಿ ದೇವಸ್ಥಾನ, ಹರಿಹರ ದೇವಸ್ಥಾನ ಹಿಂದ್ಗಡೆ ಇತ್ತು.
ಹಾ, ಹೇಳು.
ಹರಿಹರ ದೇವಸ್ಥಾನ ಇತ್ತು. ಅಲ್ಲಿ ನಿಂತ್ಕೊಂಡು ತಗೊಂಡ್ಬಂದು ರಕ್ಷಣೆ ಮಾಡಿದೀವಿ. ಇಲ್ಲಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕಳಿಸ್ತೀವಿ. ಅವ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಫಾರೆಸ್ಟ್ ಅವ್ರು ಬಿಡ್ತಾರೆ. ನಾವು ಒಟ್ಟಲ್ಲಿ ಹೆಬ್ಬಾವಾಗ ರಕ್ಷಣೆ ಮಾಡಬೇಕು. ಊರು ಹರಿಹರಪುರ ಗ್ರಾಮ ನಂದು, ಕೇರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ಹರಿಹರಪುರದ ಮಗನೆಯ. ಇಲ್ಲಿಂದ ನಾವು ಎಲ್ಲ ರಕ್ಷಣೆ, ಹಾವುಗಳ ರಕ್ಷಣೆ ಮಾಡ್ತಾ ಇದ್ದೀವಿ. ಯಾವ ಹಾವು ಸಾಯಿಸಲ್ಲ, ಎಲ್ಲ ಹಿಡ್ಕೊಂಡು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಳಿಸ್ತಾ ಇದೀವಿ. ಅದರಲ್ಲಿ ನಮಗೂ ಒಂಚೂರು ಏನೋ ಆಗದಂಗೆ ದೇವ್ರು ನೋಡ್ಕೊಂಡು ಕಾಪಾಡ್ಕೊಂಡು ಹರಿಹರೇಶ್ವರ ಕಾಪಾಡ್ತಾವೆ.